Param Cine Culture YouTube ಚಾನಲ್ಗೆ welcome. Interesting ವಿಷಯಗಳನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಗಳಿಗೆ ತಿಳಿಸೋದೇ ನಮ್ಮ ಉದ್ದೇಶ. ಈ ವಿಡಿಯೋದಲ್ಲಿ ಆ ಡಿಫರೆಂಟ್ ಎಕ್ಸ್ಪೀರಿಯನ್ಸ್ ಇರುತ್ತೆ. ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬೆಂಗಳೂರಿನ ಯಶವಂತಪುರದಲ್ಲಿ ಉಪಯೋಗಕ್ಕೆ ಬಾರದ ಹಳೆಯದಾದ ಫ್ರಿಜ್ಜು, ಗ್ಯಾಸ್ ಸ್ಟವ್, ಹಳೆ ಬಾಕ್ಸು, ವೇಸ್ಟ್ ಪೈಪ್ಗಳು ಇತ್ಯಾದಿ ಸ್ಕ್ರಾಪ್ ವಸ್ತುಗಳನ್ನು ಉಪಯೋಗಿಸಿಕೊಂಡು ಒಂದು ಡಿಫರೆಂಟ್ ಇಂಟೀರಿಯರ್ ಡಿಸೈನ್ ಮಾಡಿದ ಸರ್ಕಸ್ ಕ್ಯಾಂಟೀನ್ ಅನ್ನೋ ಒಂದು restaurant ಕಟ್ಟಿದ್ದಾರೆ.
ನಾನಿವತ್ತು ಸರ್ಕಸ್ ಕ್ಯಾಂಟೀನಲ್ಲಿದ್ದೀನಿ. ಬೆಂಗಳೂರಿನ ಹಾರ್ಟ್ ಆಫ್ the city ಅಂದರೆ ನಮ್ಮ ಯಶವಂತಪುರದಲ್ಲಿ ನಾನು ಸರ್ಕಸ್ ಕ್ಯಾಂಟೀನ್ಗೆ ಅಂತ ಇವತ್ತು ಬಂದಿದ್ದೀನಿ.
ವಿಭಿನ್ನವಾಗಿ ಕನ್ಸ್ಟ್ರಕ್ಷನ್ಸ್ ಬಗ್ಗೆ ಯೋಚನೆ ಮಾಡೋರ್ಗೆ, ಇಂಟೀರಿಯರ್ ಡಿಸೈನರ್ಗೆ ಈ ವಿಡಿಯೋ ಒಂದು ಡಿಫರೆಂಟ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ.
ಸರ್ಕಸ್ ಕ್ಯಾಂಟೀನಲ್ಲಿ ತುಂಬ ವಿಶೇಷತೆಗಳಿದೆ. ಏನೇನು ವಿಶೇಷತೆಗಳು ಇದೆ ಅಂತ ಹೇಳಿ ನಾವು ಒಳಗಡೆ ಹೋದ ಮೇಲೆ ಗೊತ್ತಾಗುತ್ತೆ.
ಈ restaurant ಡಿಫರೆಂಟ್ ಅಟ್ರಾಕ್ಷನ್ ಅಂದ್ರೆ ಬಾಲ್ಕನಿಯ ಮೆಟಡೋರ್ ಗಾಡಿಯಲ್ಲಿ ಟೇಬಲ್ ಕಾನ್ಸೆಪ್ಟ್ ಮಾಡಿರೋದು. ನಂತರ Mr and Mrs chair concept, ಆಮೇಲೆ ವಿಂಡೋ ಸೀಟ್ ಡೈನಿಂಗ್ ಕಾನ್ಸೆಪ್ಟ್, ಇವೆಲ್ಲವೂ ತುಂಬ ಇಷ್ಟ ಆಗುತ್ತೆ.
ಸೊ ಈ ಫಿಸಿಕಲ್ ಸ್ಪೇಸ್ ನಾವು ಡಿಸೈನ್ ಆ್ಯಂಡ್ ರೆನೋವೇಟ್ ಮಾಡೋಕ್ಕೆ ಅಟ್ಲೀಸ್ಟ್ ಒಂದು 40-50 ಕೊಲಾಬರೇಟರ್ಸ್ ಯೂಸ್ ಮಾಡಿದ್ದೀವಿ. ಆರ್ಕಿಟೆಕ್ಟ್ಸಿಂದ, ಇಂಟೀರಿಯರ್ ಡಿಸೈನರಿಂದ ಆರ್ಟಿಸ್ಟ್ ತನಕ. ನಾವು ಬರೀ ಅವ್ರಿಗೆ ಒಂದೇ ಒಂದು ಬ್ರೀಫ್ ಕೊಟ್ಟೆ, like how can we use interior design as a form of story telling around sustainable living. So ಇದರಲ್ಲಿ more than 75% is ಹಳೆ material. So we have upcycled that material to inspire a new way of thinking. ಒಂದು ಹಳೆಯ ಆಬ್ಜೆಕ್ಟ್ ನೋಡಿದ್ರೆ, how can they think of it not as a waste thing but as a resource? How can you use creativity to use it for something else? And ಅದೇ ಥರ ಲೈಕ್ ಆರ್ಕಿಟೆಕ್ಚರ್ ಫರ್ಮು ನಾವು ಕೊಲಾಬರೇಟ್ ಮಾಡಿದ್ದೀವಿ to build using old stones. ಒಂದು ನಮ್ಮ stage area we have built using mud, so it's like a mud floor. ಆ ಥರ we have used different innovative methods through different collaborations. And ಈ ಕೊಲಾಬ್ರೇಷನ್ಸ್ ಹೆಂಗೆ ಬರುತ್ತೆ ಅಂದರೆ, like we are trying to find people who are also change makers. ನಮ್ಮ ಥರ they are interested in the environment, they are interested in people's health, and they are interested in overall well being. So ಅವ್ರ ಜೊತೆ ನಾವು ಕೊಲಾಬ್ರೇಟ್ ಮಾಡ್ತೀವಿ ಆ್ಯಂಡ್ ಅವ್ರ ಕೆಲಸ ಆ್ಯಂಡ್ ಅವ್ರ ಸ್ಟೋರೀಸ್ಗೆ ನಾವು ಶೋಕೇಸ್ ಮಾಡ್ತೀವಿ.
ಟೇಬಲ್ಗಳಂತೂ ಒಂದಕ್ಕಿಂತ ಒಂದು ವೆರೈಟಿ ಡಿಸೈನ್ ಕಾನ್ಸೆಪ್ಟ್ನಲ್ಲಿ ಮಾಡಿದ್ದಾರೆ.
ಸರ್ಕಸ್ ಕ್ಯಾಂಟೀನ್ ವಾಲ್ಗಳಿಗೆ ಸಿಮೆಂಟು, ಇಟ್ಟಿಗೆ ಬಳಸಿಲ್ಲ. ಈ ವಾಲ್ಗಳಿಗೆ ಬಳಸಿರೋದು waste gas stove, wash basin, oven, washing machine, ಹಳೆ ಅಲ್ಮಾರಗಳು, ವೇಸ್ಟ್ ಪೈಪ್ಗಳು, ನಮಗೆ ಬೇಡ ಎಂದು ಎಸೆಯೋ ವಸ್ತುಗಳನ್ನು ಇಲ್ಲಿನ ವಾಲ್ಗಳಿಗೆ ಬಳಸಿದ್ದಾರೆ. ಇಲ್ಲಿನ ವಾಲ್ಗಳಲ್ಲಿ ಬಳಸಿರೋ ಸಣ್ಣ ಸಣ್ಣ ವಸ್ತುಗಳು ತುಂಬ ಇಷ್ಟ ಆಗುತ್ತೆ ಕಣ್ರಿ. ಕೂಲ್ ಡ್ರಿಂಕ್ಸ್ ಸ್ಪ್ರೈಟ್ ಟಿನ್ನಲ್ಲಿ ಮಾಡಿರೋ ಲೈಟಿಂಗ್ ಕಾನ್ಸೆಪ್ಟು, ಸೈಕಲ್ ವೀಲ್ನಲ್ಲಿ ಚೇರ್ ಕಾನ್ಸೆಪ್ಟು, ಗ್ಯಾರೇಜ್ನಲ್ಲಿ ಗಾಡಿಗಳನ್ನು ರಿಪೇರಿ ಮಾಡಿದಾಗ ವೇಸ್ಟ್ ಆಗುವಂತಹ ಇಂಜಿನ್ನ ಸ್ಪೇರ್ ಪಾರ್ಟ್ಗಳು ಮತ್ತು ಇನ್ನೂ ಅನೇಕ ಸ್ಕ್ರ್ಯಾಪ್ ಮೆಟೀರಿಯಲ್ಗಳಿಂದ ಇಲ್ಲಿನ ವಾಲನ್ನು ಡೆಕೋರೇಟ್ ಮಾಡಿದ್ದಾರೆ. ನಾವು restaurant ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನಮ್ಮ ರೈಟ್ ಸೈಡ್ನಲ್ಲಿ ಕ್ಯಾಶ್ ಕೌಂಟರ್ ಇದೆ. ಕ್ಯಾಶ್ ಕೌಂಟರ್ ಪಕ್ಕದಲ್ಲಿ ಕಿಚನ್ ಸೆಟಪ್ ಕೂಡ ಇದೆ.
ಫುಡ್ ಅಂತ ಬಂದಾಗ ಈಗ ನಾವು ಕೆಲವೊಂದು ಕಡೆ ಹೋಗ್ತೀವಿ, ಹೋಟ್ಲ್ ಊಟ ತಿನ್ನಬಾರ್ದು, ಮನೆ ಊಟನೇ ತಿನ್ನಬೇಕು ಅಂತ ಹೇಳ್ತಾರೆ. ನನಗಿಲ್ಲಿ ನಿಮ್ಮ ಫುಡ್ ನೋಡಿದಾಗ ಅನಿಸ್ತು, ಯಾಕಂದರೆ ನೀವು ರೆಡ್ ರೈಸ್ ಎಲ್ಲ ಯೂಸ್ ಮಾಡ್ತಾ ಇದ್ದೀರಾ, ಇಲ್ಲಿ ತುಂಬ ಆರ್ಗ್ಯಾನಿಕಲಿ ಫುಡ್ ಪ್ರಿಪೇರ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ನೀವೇ ಬೆಳೀತಾ ಇದ್ದೀರಾ, ಬೆಳೆಯೋದನ್ನೇ ಇಲ್ಲಿ ಹಾಕ್ತಾ ಇದ್ದೀರಾ, ನೀವು ಫರ್ಟಿಲೈಸರ್ಸ್ ಯೂಸ್ ಮಾಡ್ತಿಲ್ಲ ಅಂತ ಗೊತ್ತಾಯಿತು. ನಿಮ್ಮ ಫುಡ್ ಬಗ್ಗೆ ವಿಶೇಷತೆ ಏನು ಹೇಳ್ತೀರಾ?
ಇದು ನಮ್ಮ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಸಸ್ಟೈನಬಲ್ ಫುಡ್ ಏನಂತ ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ obviously how can we grow as much as possible in our own campus. So ಅಷ್ಟು ಜಾಸ್ತಿ ಏನಿಲ್ಲ, but we are experimenting with 3 different systems ಅಂತ: ಪರ್ಮಕಲ್ಚರ್, ಹೈಡ್ರೋಪಾನಿಕ್ಸ್ ಆ್ಯಂಡ್ ಆಕ್ವಾಪಾನಿಕ್ಸ್.
ಸರ್, ಇದು ನೋಡಿ, ಇದು ಸೊಪ್ಪು ಬೆಳಿತೀವಿ. ಇದು ಪಾಲಕ್ ಆಗ್ಬೋದು, ಪುದೀನ ಆಗ್ಬೋದು, ಕೊತ್ತಂಬರಿ ಆಗ್ಬೋದು.
ಹಾಂ,
ಇಲ್ಲಿ ಸೊಪ್ಪು ಬೆಳಿತೀವಿ. ಸೊಪ್ಪು ಬೆಳೆದಿದ್ದೆಲ್ಲ ಇಲ್ಲೇ ಯೂಸ್ ಮಾಡ್ತೀವಿ. ಇದು ಸೀಡ್ ಇಲ್ಲೇ ಇದೇ ಕ್ಯಾಂಟೀನ್ಗೆ, ಬಟ್ ಇದು ಸೀಡಿಗೆ ಬಿಟ್ಕೊಂಡಿದ್ದೀವಿ.
ಇಲ್ಲಿಗೆ ಇದೇ ಕ್ಯಾಂಟೀನ್ಗೆ ಯೂಸ್ ಮಾಡ್ತೀರಾ? ಇದು ಸೀಡ್ಗ ಇದೆ. ಏನು ಸೊಪ್ಪು ಸರ್ ಇದು?
ಇದು ಚುಕ್ಕಿ ಸೊಪ್ಪು ಅಂತೀವಿ, ಚುಕ್ಕಿ ಸೊಪ್ಪು ಅಂತೀವಿ.
ಚುಕ್ಕಿ ಸೊಪ್ಪು.
ಇದು ಎಲ್ಲ ಸೀಡಿಗೆ ಮಾತ್ರ ಬಿಟ್ಟಿದ್ದೀವಿ ಇವಾಗ.
ಈ restaurant ಅಲ್ಲಿ ಫುಡ್ ಅನ್ನ ಆರ್ಡರ್ ಮಾಡಿದ್ರೆ ಇಲ್ಲಿ ಸಾಕಷ್ಟು ತರಕಾರಿ ಸೊಪ್ಪನ್ನ ಏನ್ ಯೂಸ್ ಮಾಡ್ತಾ ಇದ್ದಾರೆ ಎಲ್ಲ ಇಲ್ಲಿ ಬೆಳೆದಿರ್ತಕ್ಕಂಥ ಸೊಪ್ಪುಗಳು,
ಮತ್ತು ಈ without fertiliser,
without fertiliser, ಅಂದ್ರೆ organically grown.
without fertiliser, organic only ಗೊಬ್ಬರ ಮೆನ್ಯೂರ್ ಮಾತ್ರ.
ಅದು ಬಿಟ್ಟು we are also growing mushroom.
Restaurant ಒಳಗಡೆ ನಾವು ಎಂಟ್ರಿ ಆಗ್ತಿದ್ದಂಗೆ ನಾವು ಟೇಬಲ್ನಲ್ಲಿ ಕೂತ್ಕೊಂಡ್ರೆ ಕಿಚನ್ ಫುಡ್ ಕೌಂಟರ್ ಸರ್ವೀಸು ಒಂದು ಪೆಟ್ರೋಲ್ ಬಂಕ್ ಶೈಲಿಯ ಕಾನ್ಸೆಪ್ಟ್ನಲ್ಲಿ ಮಾಡಿದ್ದಾರೆ.
ನಿಮ್ಮ restaurant ಅಲ್ಲಿ ಸ್ಪೆಷಲ್ ಫುಡ್ ಯಾವ್ದನ್ನ ಫಸ್ಟ್ ನಾನು ಟೇಸ್ಟ್ ಮಾಡೋದಕ್ಕೆ ಹೇಳ್ತೀರಾ? ಯಾವ ಫುಡ್?
ಸೊ ನಾನು ವೆಜಿಟೇರಿಯನು. ಸೊ ವೆಜಿಟೇರಿಯನ್ ಆಪ್ಷನ್ಸ್ನಲ್ಲಿ mushroom pepper fry and red rice as ನನ್ನ ಫೇವ್ರೆಟ್ ಅದು.
ಹಾಂ ಹಾಂ ಹ್ಞೂ ಹ್ಞೂ
ಆ್ಯಂಡ್ ಅದು ಬಿಟ್ಟು ಒಂದು ಪೆಸ್ತೋ ಸ್ಯಾಂಡ್ವಿಚ್ ಅದು ಒಂದಿದೆ. ಅದೆರಡು ನನ್ನ ಟಾಪ್ 2 ಫೇವ್ರೆಟ್ಸ್, ಅದು ಮಸ್ಟ್ ಟ್ರೈ.
ಸೊ ಈ ಇದ್ರ ಮೇಲೆ
ಆಲ್ರೆಡಿ ನಮಗೆ ಹೊಟ್ಟೆ ಹಸ್ತಿದ್ರಿಂದ ಇಲ್ಲಿನ ಮೆನು ಕಾರ್ಡ್ನ ಅಬ್ಸರ್ವ್ ಮಾಡಿದಾಗ ವೆರೈಟಿ ಆದ ಫುಡ್ ಕಾನ್ಸೆಪ್ಟ್ಸ್ ಕೂಡ ಇಲ್ಲಿತ್ತು. ಅದರಲ್ಲಿ ಒಂದು ಫುಡ್ಡನ್ನು ನಾವು ಆರ್ಡರ್ ಮಾಡಿ ಟೇಸ್ಟ್ ಕೂಡ ಮಾಡಿದ್ವಿ. ಟೇಸ್ಟ್ ತುಂಬ ಅದ್ಭುತವಾಗಿತ್ತು. ನಿಮಗೂ ಕೂಡ ಇಲ್ಲಿನ ಫುಡ್ ಅಷ್ಟೇ ಇಷ್ಟ ಆಗುತ್ತೆ. ಸರ್ಕಸ್ ಕ್ಯಾಂಟೀನ್ಗೆ ಬಂದ ಮೇಲೆ ಇಲ್ಲಿ ಫಿಲಿಂ ಸೆಟ್ ಥರ ಇರೋ ಲೈಬ್ರರಿ ಕಾರ್ನರ್ಗೆ ವಿಸಿಟ್ ಮಾಡಲೇಬೇಕು. ಲೈಬ್ರರಿ ಪಕ್ಕದಲ್ಲಿ ಒಂದು ಚಿಕ್ಕ ಹಟ್ಟಿದೆ. ಈ ಹಟ್ಟಿನಲ್ಲಿ ಇರೋ ರೆಟ್ರೋ ಸ್ಟೈಲ್ ಹಳೆ ಸಿನಿಮಾದ ಪೋಸ್ಟರ್ಗಳು ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನ ಹಾಗೆ ಜರ್ನಿ ಮಾಡಿಸುತ್ತೆ.
So actually ನಮ್ಮ ಜಾಗದಲ್ಲಿ ಇಷ್ಟು ಸ್ಟೋರೀಸ್ ಇದೆ. ಒಂದು ಆಲ್ಮೋಸ್ಟ್ ಒನ್ ಅವರ್ ನಾವು ಮಾತಾಡ್ಬೋದು ಏನೇನಿದೆ. ಸೊ ಆರ್ಟ್ ಗ್ಯಾಲರಿಯಿಂದ restaurant ಬಗ್ಗೆ ಮಾತಾಡಿದ್ವಿ. ಆರ್ಟ್ ಗ್ಯಾಲರಿಯಿಂದ ಆರ್ಟಿಸ್ಟ್ ಮೇಕರ್ ಸ್ಪೇಸ್ ಸ್ಟುಡಿಯೋಯಿಂದ ಒಂದು ಚಿಕ್ಕ ಸೌಂಡ್ ರೂಮು ಇದೆ, ಮ್ಯೂಸಿಷಿಯನ್ಸ್ ಎಲ್ಲ ಬಂದುಬಿಟ್ಟು ಪ್ರಾಕ್ಟೀಸ್ ಮಾಡ್ಬೋದು. ಒಂದು ಡಿಸೈನ್ ಸ್ಟುಡಿಯೋನೂ ಇದೆ. ಸೊ ನಮ್ಮ ಆರ್ಟಿಸ್ಟೇ ಅವ್ರು ಮೊಬಿಲೈಸ್ ಮಾಡಿಬಿಟ್ಟು ಒಂದು ಡಿಸೈನ್ ಸ್ಟುಡಿಯೋ ಮಾಡಿದ್ದಾರೆ, ಇಂಟೀರಿಯರ್ ಡೆಕೋರ್ ಐಟಮ್ಸ್ ಮಾಡಿಬಿಟ್ಟು ಆರ್ಕಿಟೆಕ್ಟ್ಸ್ ಆ್ಯಂಡ್ ಇಂಟೀರಿಯರ್ ಡಿಸೈನರ್ಸ್ಗೆ ಸೇಲ್ ಮಾಡೋಕ್ಕೆ. ಅದು ಬಿಟ್ಟು events, Saturday Sunday maximum events, almost every Saturday Sunday 4 to 5 events ಇರುತ್ತೆ. ಇವತ್ತು ಫಾರ್ ಎಕ್ಸಾಂಪಲ್ ನಮ್ಮ ಮಂತ್ಲಿ ಫಾರ್ಮರ್ಸ್ ಮಾರ್ಕೆಟ್ ಇತ್ತು. ಸೊ ಫಾರ್ಮರ್ಸ್ ಮಾರ್ಕೆಟ್ ಅಂದರೆ ನಾವು ಲೋಕಲ್ ಆರ್ಗ್ಯಾನಿಕ್ ಫಾರ್ಮರ್ಸ್ಗೆ ಇನ್ವೈಟ್ ಮಾಡ್ತೀವಿ, ಲೋಕಲ್ ಕಾನ್ಷಿಯಸ್ ಬ್ರ್ಯಾಂಡ್ಸ್, ಇದು value added products, home made snacks ಆ ಥರ ಎಲ್ಲ ಮಾಡುವವರು ಅವ್ರಿಗೆಲ್ಲ ಇನ್ವೈಟ್ ಮಾಡಿದ್ವಿ.
ಹಾಂ ಹಾಂ
ಅದ್ರ ಜೊತೆ ಲೈವ್ ಮ್ಯೂಸಿಕ್ಕು ಇರುತ್ತೆ, ಆರ್ಟ್ ಆ್ಯಕ್ಟಿವಿಟಿ ಸ್ಟೇಷನ್ಸು ಇರುತ್ತೆ, ಪೆಟ್ ಅಡಾಪ್ಷನು ಇರುತ್ತೆ. ಇದೆಲ್ಲ monthly once, first Sunday of every month.
ಇಲ್ಲಿ ಪ್ರತಿ ವೀಕೆಂಡು ಏನಾದರೂ ಒಂದು ಸ್ಪೆಷಲ್ ಇವೆಂಟ್ ಇರುತ್ತೆ. ನಾವು ವಿಸಿಟ್ ಮಾಡಿದಾಗ ಇಲ್ಲಿ ಪಾಟ್ರಿ ಮೇಕಿಂಗ್ನ ಹೇಳ್ಕೊಡ್ತಿದ್ರು. ನಾವೇ ನಮ್ಮ ಕೈಯಾರೆ ಮಾಡಿದ ಪಾಟ್ರಿಗಳನ್ನು ಇಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು.
We have an option for a lot of activities to happen here. So ನಮ್ಮ collaborators in there, an artist can come and conduct a workshop, a magician can come and do a performance, musician or dancer can be, in case you need that for any celebration, whether it's a birthday or anniversary.
ಹಾಂ okay. Yes.
Apart from that, the space is anyway available.
We are conducting an event of Warrior Flow with Mudgar. So this is one of the ancestral practices event which we are conducting in first time in Bangalore, where our ancestors used to practice with these arts. Like they were going to wars with more endurance. We are trying to bring those similar practices, how they were actually marching towards the war with all the drums, music kind of setup. We are trying to bring the same music with one of our artists called Aham and Abhi, with different tribal music arts. Kindly join our session and understand how our warriors used to work out and move around day-to-day life, which is functionally fit enough.
ಇಲ್ಲಿ ನನ್ನ ಫೇವರೇಟ್ ಪರ್ಮಕಲ್ಚರ್ ಗಾರ್ಡನ್ ಕೂಡ ಇದೆ. ವೇಸ್ಟ್ ಮೆಟೀರಿಯಲ್ನಿಂದ ಬೆಸ್ಟ್ ಗಾರ್ಡನಿಂಗ್ ಇಂಟೀರಿಯರ್ ಡಿಸೈನ್ ಮಾಡಿದ್ದಾರೆ.
ಎಷ್ಟೋ ವಸ್ತುಗಳು ಬಳಕೆ ಆದಮೇಲೆ ನಾವು ಅದು ಉಪಯೋಗಕ್ಕಿಲ್ಲ ಅಂತ ಅನ್ಕೋತೀವಿ. ಆದರೆ ಕೆಲವೊಂದು ವಸ್ತುಗಳನ್ನ ಇವರು ಪರ್ಮಕಲ್ಚರ್ ಅಂತ ಒಂದು ಕಾನ್ಸೆಪ್ಟಲ್ಲಿ ನೋಡಿ, ಈ ಥರದ್ದು ಟಾಯ್ಲೆಟ್ ಕಮೋಡ್ ಇದು ಯೂಸ್ ಆದಮೇಲೆ ವೇಸ್ಟ್ ಆಗುವಂಥದ್ದು, ಇದನ್ನು ಕೂಡ ಇವರು ತುಂಬ ಚೆನ್ನಾಗಿ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡೋದಕ್ಕೆ ತುಂಬ ಸ್ವಲ್ಪ ವಿಶೇಷವಾಗೇ ಇದೆ. ಅದು ಬೆಂಗಳೂರು ಅಂತ ಹಾರ್ಟ್ ಆಫ್ the ಸಿಟಿನಲ್ಲಿ ಇಷ್ಟೊಂದು ಚೆನ್ನಾಗಿ ಇವರು ಪ್ಲಾಂಟೇಶನ್ ಒಂದು ಎಲ್ಲ ಮಾಡಿದ್ದಾರೆ. ನೀವು ಇಲ್ಲಿ ಬರೋದ್ರ ಜೊತೆಗೆ ನೋಡಿ, ಆಮೇಲೆ ಯಾವುದೇ ಗಿಡ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಇಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದಂತೆ.
ನಡೆಯೋ ಪಾತ್ಗಳನ್ನು ಬಿಯರ್ ಬಾಟಲ್ನಲ್ಲಿ ಡೆಕೋರೇಟ್ ಮಾಡಿದರೆ ಶೂವು, ಗೋಲ್ಕ, ಸುಲಿದ ತೆಂಗಿನಕಾಯಿ ಕಮೋಡ್ನಲ್ಲಿ ಗಿಡಗಳನ್ನು ಬೆಳೆಸಿದ್ದಾರೆ. ಅಷ್ಟೇ ಅಲ್ಲದೆ ನಿಮಗೆ ಇಷ್ಟವಾದ ಗಿಡಗಳನ್ನು ಇಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು.
ಇದು ಮಣಿ ಪ್ಲ್ಯಾಂಟ್, ಇದು ಇಂಡೋರಲ್ಲಿ ಇಟ್ಕೋಬೋದು, ನೀವು ಬಾಲ್ಕನಿಲಿ ಇಟ್ಕೋಬೋದು, ಚೆನ್ನಾಗಿ ಬರುತ್ತೆ ನೋಡಿ. ಇದು ಬ್ರೆಮಿಲಿಯೇಟ್ಸ್ ಅಂತ, ಬ್ರೆಮಿಲಿಯೇಟ್ಸು ವಿಶೇಷ ಅಂದರೆ ಇದು ನೋಡಿ ಸರ್, ಇದು ಸನ್ಲೈಟಿಗೆ ಮಡಗಿದ್ರೆ ಇಲ್ಲಿ ಪೂರ್ತಿ ಇಲ್ಲೇ ಕಲರ್ ಬರುತ್ತೆ ನೋಡಿ ಸರ್.
ಏನು ವಿಶೇಷ ಏನು ಸರ್ ಅದು? ಹಾಂ
ಇದು ಗ್ರೌಂಡ್ ಆರ್ಕಿಡ್ ಅಂತ, ಇದು ಯಾವಾಗೂ ಫ್ಲವರ್ ಬರುತ್ತೆ, ಪ್ಯಾಷನ್ ಫ್ಲವರು ಕಂಟಿನ್ಯೂ ಬರುತ್ತೆ.
ಹಾಂ
ಬೋಗನ್ವಿಲಾ ಇದೆ, ಇಪೋರ್ಬಿಯಾ ಅಂತ ಇದು ಅಂದರೆ ಮುಳ್ಳಿದೆ, ಮುಳ್ಳು ಇದ್ರೂ ಯಾವತ್ತೂ ಹೂವು ಇಲ್ಲ ಅನ್ನಂಗಿಲ್ಲ ಅದ್ರ ಮೇಲೆ. ನೋಡಿ ಇದು ಲಿಲ್ಲಿ ಇಂಡೋರ್ಗೂ ಬರುತ್ತೆ, ಔಟ್ಡೋರ್ ಶೇಡ್ಗೂ ಬರುತ್ತೆ. ಇವೆಲ್ಲ ನೋಡಿ ಫ್ಲವರ್ ಬರುತ್ತೆ ವಿತ್ ಫ್ಲವರು. ಬನಾನಾ ಬಂದಿದೆ ಆಲ್ರೆಡಿ. ಇದು ಆಮ್ಲ ಅಂತೀವಲ್ಲ, ನೆಲ್ಲಿಕಾಯಿ, ಅದು ಪೂರ್ತಿ ನೆಲ್ಲಿಕಾಯಿ ನೋಡಿ. ನೋಡಿ ಇದು ತೆಂಗಿನಕಾಯಿ, ಮನೇಲಿ ಕಾಯಿ ಯೂಸ್ ಮಾಡ್ತೀವಿ, ಸಿಪ್ಪೆ ಬಿಸಾಕ್ತೀವಿ.
ಹಾಂ ಹಾಂ ಸುಲಿದ ಮೇಲೆ ಬಿಸಾಕ್ತೀವಿ.
ಬಟ್ ಸುಲಿದ ಮೇಲೆ ಇದಕ್ಕೆ ಮೆನ್ಯೂರ್ ಫಿಲಪ್ ಮಾಡಿಬಿಟ್ಟು ಪ್ಲ್ಯಾಂಟ್ ಹಾಕಿದ್ರೆ ಕೆಳಗಡೆ ಸಾಯಲ್ಲೂ ಬರಲ್ಲ, ಗಿಡನೂ ಗ್ರೋತ್ ಇರ್ತದೆ, ಮತ್ತು ನೋಡೋಕೆ ಲುಕ್ ಆಗುತ್ತೆ. ಮತ್ತು ಇದೊಂದು ಸ್ವಲ್ಪ ದಿನ ಆದಮೇಲೆ ಇದು ಪೂರ್ತಿ ಕಾಯಿ ಕವರ್ ಆಗಂಗೆ ಇದು ಗಿಡ ಗ್ರೋತ್ ಆಗುತ್ತೆ, ಮತ್ತು ಕಾಯೇ ಕಾಣಲ್ಲ ನಮಗೆ.
ಹಾಂ ಹಾಂ
ಪ್ಲ್ಯಾಂಟ್ ಒಂದೇ, ನಾವು ಯಾವಾಗ ಹ್ಯಾಂಗೆ ಎಲ್ಲಿ ಬೇಕಾದ್ರೆ ಮಾಡ್ಕೋಬೋದು. ಹೆಲ್ಮೆಟ್ಟು, can, oil ಕ್ಯಾನ್ಗಳು.
ಇದರಲ್ಲಿ ಫ್ಲವರು ಬರುತ್ತೆ ಸರ್. ಇದು ಆರ್ಕಿಡ್ ಟೈಪು ಸ್ಟಿಕ್ ಬಂದು ಫ್ಲವರ್ ಬರುತ್ತೆ.
ಇದ್ರಲ್ಲ
ಇದು ವಾಟರ್ ಬಾಡಿ ಪ್ಲ್ಯಾಂಟ್.
ಅಂದ್ರೆ ಯಾವುದು ಇದಾ?
ಇದು ಫ್ಲವರ್ ಬಂದು ಹೋಗಿದೆ. ಅದು ವಾಟರ್ ಬಾಡಿ ಪ್ಲ್ಯಾಂಟ್ ಅಂತೀವಿ ಇದನ್ನ.
ಹಾ ಹಾ ಹಾ.
ಇದು ನೀರಿನಲ್ಲೂ ಬರುತ್ತೆ, ಬರೀ ಸಾಯಲಲ್ಲೂ ಬರುತ್ತೆ
ಎಷ್ಟಿದೆ ಗಿಡ?
ಸರ್. 150ರಿಂದ 800 ರೂಪಾಯಿ ಗಂಟ ಇದೆ ಅದು ಒಂದು ಗಿಡ ವಾಟರ್ ಆಪಲಲ್ಲಿ.
ಒಂದು ಗಿಡನಾ? ವಾಟರ್ ಆಪಲ್ ಅಲ್ಲ? Water apple.
ನೋಡಿ, ಇದು ಗೋಲ್ಕ ಕಾಸು ತಗೊಂಡ್ಮೇಲೆ ಬಿಸಾಕ್ತೀವಿ, ಬಟ್ ಮಡಗ ನೋಡೋಕ್ಕೆ ಲುಕ್ಕಾಗಿದೆ ಪ್ಲ್ಯಾಂಟ್ ಹಾಕಿದ್ಮೇಲೆ. ಈಗ ಕಾಸಿಲ್ಲ ಅಂದಾಗ ಇದನ್ನ ರೋಡ್ಗೆ ಬಿಸಾಕೋದು. ಇವಾಗ ನೋಡಿ, ಇದಕ್ಕೊಂದು ಪ್ಲ್ಯಾಂಟ್ ಹಾಕಿದ್ರೆ ಅದು ನೋಡೋಕ್ಕೂ ಲುಕ್ಕಾಗಿದೆ, ತುಂಬ ಚೆನ್ನಾಗೂ ಪ್ಲ್ಯಾಂಟ್ ಬರುತ್ತೆ ಸರ್. ಇಲ್ಲಿ ನೋಡಿ, ಇದೆಲ್ಲ ವೇಸ್ಟ್ ಆಗಿರುವಂಥದ್ರಲ್ಲೇ ನಾವು ಪ್ಲ್ಯಾಂಟು ಜಾಸ್ತಿ ಮಾಡೋದು.
ಈಗ ಇದು ಸರ್, ಇದು ಮನಿ ಪ್ಲಾಂಟ್ ಅಂತ ಹೇಳಿದ್ರೆ ನಾನು ನೋಡಿರೋ ಮನಿ ಪ್ಲಾಂಟ್ ಎಲೆ ಇಷ್ಟು ಬರ್ಬೋದು ಅಷ್ಟೇನೆ.
ಹೌದು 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 ಸರ್.
ಇದು ತುಂಬಾ ಅಗಲವಾಗಿದೆ, ಏನು ವಿಶೇಷ
ಇದರಲ್ಲಿ ಒಂದು 15-16 ವೆರೈಟಿ ಇದೆ ಮನಿ ಪ್ಲ್ಯಾಂಟಲ್ಲಿ. ಇದೇನಂದರೆ ಈ ಥರ ಮಾಸ್ಟಿಕೋ ಇಲ್ಲ ವಾಲೋ ಇಲ್ಲ ಮರನೋ ಸಿಕ್ಕಿದ್ರೆ ಇದಕ್ಕೆ ಸಪೋರ್ಟು ಯಾವ ಥರ ಸಿಗುತ್ತೆ ಆ ಥರ ದೊಡ್ಡದಾಗುತ್ತೆ ಎಲೆ ಇದು.
ಅಲ್ಲಿರೋದು?
ಅದು ಕಳ್ಳಿ ಗಿಡ ಅಂತೀವಿ ಊರ ಕಡೆ, ಇಲ್ಲಿ ಮಸ್ಕಿಟೋಸ್ ಪ್ಲ್ಯಾಂಟ್ ಅಂತಾರೆ
ಹೌದು, ಅದು ಏನಕ್ಕೆ ನಾವು ಬೆಳಿಬೇಕು ಆ ಗಿಡನ?
ಸರ್. ಆ ಗಿಡ ಏನಂತಂದರೆ ಮತ್ತೆ ಅದು ಮೆಡಿಸಿನ್ಗೂ ಯೂಸ್ ಆಗುತ್ತೆ,
ತೋಳಿ, ಅದೊಂದೇ ಒಂದು ಗಿಡ ತೋಳಿ, ಚೆನ್ನಾಗಿರೋದೊಂದು ಗಿಡ ತೋಳಿ.
ಮೆಡಿಸಿನ್ಗೂ ಯೂಸ್ ಆಗುತ್ತೆ ಇದು.
ಮೆಡಿಸನ್ ಅಂದ್ರೆ ಯಾವ ತರ?
ಮೆಡಿಸಿನ್ ಅಂತಂದರೆ ಈಗ ಕಿವಿ ಒಳಗಡೆ ನೋವು ಬರುತ್ತೆ ಯಾರ ಕೆಲವು, ಮತ್ತು ನಾವೇನೋ ಕಡ್ಡಿ ಹಾಕ್ಕೊಂಡು ಇದಾಗ್ಬಿಟ್ಟಿರ್ತದೆ, ಸಪ್ಟಿಕ್ ಥರ ಆಗಿರ್ತದೆ.
ಹೌದು, ಹಾ, ಓ,
ಇದನ್ನು ತೆಗೆದ್ಬಿಟ್ಟು ಎಣ್ಣೆ ಇದರಲ್ಲಿ ಎಲ್ಲ ಕಾಯಿಸ್ತಾರೆ, ಬತ್ತಿಲಿ ಕಾಯಿಸ್ತಾರೆ, ನಾವು ದೀಪದಲ್ಲಿ ಕಾಯಿಸ್ಬಿಟ್ಟು ಇದನ್ನು ಇಂಟ್ಕೊತಾರೆ, ನೀರನ್ನ ಇಂಟ್ಕೊಂಡು ಕಿವಿಗೆ ಬಿಟ್ಕೋತಾರೆ.
ಹಾಲು ಇದನ್ನೇ ಕಾಯಿಸ್ತಾರೆ. ಗೊತ್ತಾಯ್ತು ಗೊತ್ತಾಯ್ತು. ಹಾ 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 ಹಾ.
ಇಲ್ಲ ಕಿವಿ ಹೊಡೆತ ಬರ್ತಿದ್ರು ಅದಕ್ಕೆ ಯೂಸ್ ಆಗುತ್ತೆ.
ಅದೊಂದಕ್ಕೆ ಬೇರೆ ಏನೇನಕ್ಕೆ ಯೂಸ್ ಆಗುತ್ತೆ?
ಮತ್ತು ಇದೇನಪ್ಪ ಅಂದರೆ ಮನೇಲಿ ಮಡಗಿದ್ರೆ ಸೊಳ್ಳೆಗಳು ಕಡಿಮೆ ಆಗುತ್ತೆ, ಬರಲ್ಲ.
ಬರಲ್ಲ ಅಂತ.
ಈ ಸೊಳ್ಳೆ ಚಿಕ್ಕ ಸೊಳ್ಳೆ ಅಂಟಿರ್ತದಲ್ಲ, ಅದು ಕಂಟ್ರೋಲ್ ಆಗುತ್ತೆ.
ಹಾ ಹಾ ಹಾ. ಆಮೇಲೆ ಇನ್ನೊಂದು ಕೇಳ್ಪಟ್ಟಿದೆ, ಇದನ್ನ ವಿನಾಯಕ ಅಂತಾನು ಹೇಳ್ತಾರೆ, ಗಣಪತಿ ಅಂತ. ಈಗ ತಮಿಳಿಯನ್ಸು ಅಂತ ಕಡೆ ಮದುವೆ ಮಾಡ್ಬೇಕಾದ್ರೆ ಮದುವೆ ಮನೆಯಲ್ಲಿ ಮೂರ್ತಿಕ್ಕಿದ್ದು ಇದ್ದೇ ಇರುತ್ತೆ,
ಹಾಂ ಸರ್, ತಮಿಳಿಯನ್ಸ್ ಅಲ್ಲ, ನಾವು ಇದಿಲ್ಲದೆ ಮಾಡೋದೇ ಇಲ್ಲ.
ಪೂಜೆನೆ ಮಾಡಲ್ಲ.
ಈ ಸೋದ್ರ ಮಾವ ತಗೊಂಬತ್ತಾರೆ ಇದನ್ನ.
ಹಾ
ಸೊ ನಾಳೆ ಮುಹೂರ್ತ ಅನ್ನಂಗೆ ಸೋದ್ರ ಮಾವ ತಗೊಂಬತ್ತಾರೆ ಇದನ್ನ.
ಹಾ ಹಾ.
ಸೋದ್ರ ಮಾವ ತಂದು ಒಂದು ಮನೆ ಮದುವೆ ಮನೇಲಿ ಇಟ್ಟಿರ್ತಾರೆ.
ಹ್ಮ್.
ಆವಾಗ ಮುಹೂರ್ತ ದಿನ ತಗೊಂಡೋಗಿ ಆ ಕಂಬಕ್ಕೆ ಕಟ್ತಾರೆ.
ಹಾ ಹಾ.
ಇದು ಇದೇ ಅಶೆ ಕಂಬ ಅನ್ನೋದು.
ಇದೆ. ಹಾ,
ಕರೆಕ್ಟಾಗಿ ಇದ್ರ ಹೆಸರು ಅಶೆ ಕಂಬ ತಂದ್ರ ಅಂತಾರೆ ಮದುವೆನಲ್ಲಿ.
ಎಷ್ಟಿದೆ ಗಿಡ?
ಇದು 60 ರೂಪಾಯಿ, 50 ರೂಪಾಯಿ, 50 ರೂಪಾಯಿ,
50 ರೂಪಾಯಿ ಗಿಡ. ಸೊ ಈ ಗಿಡ ಇಷ್ಟೊಂದು ಯೂಸ್ ಅಂತ ಹೇಳಿ ನನಗೂ ಕೂಡ ಗೊತ್ತಿರಲಿಲ್ಲ.
50 ರೂಪಾಯಿ.
ಆಯ್ತು, ಇದೊಂದು ನಮ್ಮ ಗಾರ್ಡನ್ ಇದೆ, ನಮ್ಮ ಟೆರೆಸ್ ಗಾರ್ಡನ್. ಟೆರೆಸ್ ಗಾರ್ಡನ್ಗೆ ಈ ಒಂದು ಗಿಡನ ತಗೊಳ್ಳೋಣ. ಕರ್ಬೇವು ಗಿಡ ಇದೆ. ಇದು ಒಂದೆಲಗ, ಬ್ರಾಹ್ಮಿ ಅಂತ ಹೇಳ್ತಾರೆ. ಮತ್ತೆ ಇದು ಮಕ್ಕಳು ತಿನ್ನೋದ್ರಿಂದ ಬ್ರೈನು ಮತ್ತೆ ಶಾರ್ಪ್ನೆಸ್ಗೆ ತುಂಬಾ ಒಳ್ಳೇದು ಕೂಡ. ಇದು ಹೈಬಿಸ್ಕಸ್, ಇದನ್ನ ಹಾಗೆ ತಿನ್ಬೋದು ಕೂಡ. ಸ್ಟಾರ್ ಫ್ರೂಟ್ ಇದೆ, ಸ್ಟಾರ್ ಫ್ರೂಟ್ ಕೂಡ ಬಿಟ್ಟಿದೆ ಇಲ್ಲಿ. ಹಾ,
ಸರ್, ಹನಿಬೀದು ಅಂದರೆ ಇದು ಪ್ರಾಜೆಕ್ಟ್ ಏನು ಅಂತಂದರೆ ಸಿಂಗಲ್ ಈಗ ಫುಲ್ಲು ಗೂಡು ಕಟ್ಟಿರ್ತದೆ, ಅದರಲ್ಲಿ ಮಿಸ್ ಆದಂಥವು ಒಂದೊಂದು ಸಿಂಗಲ್ ಬಂದಂಥವು, ಇಲ್ಲಿ ಹೂವು ರಸ ಕುಡಿಯೋಕೆ ಬಂದಂಥವು ಇದ್ರಲ್ಲಿ ಸೇರಿಕೊಂಡು ಇಲ್ಲೇ ಹನಿ ಕಟ್ತದೆ.
ಇದ್ರಲ್ಲಿ ಹೆಂಗ್ ಕಲೆಕ್ಟ್ ಮಾಡ್ಕೋತೀರಾ ಹನಿ?
ಇದು ಸಿಂಗಲ್ ಈಚೆ ಕಡೆಗೆ ತಗೋಬೋದು.
ಒಂದು ತೆಗೆದು ಒಂದೇ ಒಂದು ತೆಗೆದು.
ನೋಡಿ, ಇದು ಈ ಥರ ಸಿಂಗಲ್ ತಗೊಂಡು ನೋಡಿ ಇಲ್ಲಿ ಈ ಕಡೆಯಿಂದ ಪುಷ್ ಮಾಡಿದ್ರೆ ಒಂದು ಕಡೆ ತಗೋಬೋದು.
ಕ್ಯಾಂಡಲ್ ಇರುತ್ತಲ್ಲಿ, ಮೇಣ ಅದೇ ಫಾರ್ಮ್ ಮಾಡುತ್ತಾ ಅಥವಾ ನೀವು ಹಾಕಿರ್ತೀರಾ?
ಹಾಂ, ಮೇಣ ಥರ ಇರ್ತದೆ. ಇಲ್ಲಿ ನಾವು ಹಾಕಿರಲ್ಲ, ಅದೇ ಮಾಡಿರ್ತದೆ.
ಅದೇ ಮಾಡಿರುತ್ತೆ, ಕಲೆಕ್ಟ್ ಮಾಡಿ ಇಡುತ್ತಲ್ಲಿ.
ಅದೇ ಮಾಡಿ ಹೌದು, ಅದು ಕಲೆಕ್ಟ್ ಮಾಡಿ ಇಟ್ಟು ಅದು ಪೂರ್ತಿ ಜಾಸ್ತಿ ಆಯಿತು ಅಂತ ಗೊತ್ತಾದಾಗ ನಾವು ಅದನ್ನ ತಗೋಬೋದು.
ಹಾಂ ಹಾಂ. ಏನಿದು ಸ್ಕ್ಯಾನ್ ಅಂತ ಹಾಕಿದಾರಲ್ಲ, ಏನಕ್ಕೆ?
ಬಟ್ ಅವರು ಇದು ಕಂಪ್ನಿದು
ಕಂಪನಿದು ಅಂದ್ರೆ ಇವಾಗ ನಮ್ಗೆ ಆ ಥರದ್ದು ಬೇಕು ಅಂದ್ರೆ ತಂದು ಕೊಡ್ತಾರೆ.
ಬೇಕು ಅಂದರೆ ಅದು ಸ್ಕ್ಯಾನ್ ಮಾಡಿದ್ರೆ ಅದು ಪೂರ್ತಿ ಡೀಟೇಲ್ಸ್ ಗೊತ್ತಾಗುತ್ತೆ.
ಬೆಂಗಳೂರಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ತುಂಬಾನೇ ಇಂಪಾರ್ಟೆಂಟು. ಸರ್ಕಸ್ ಕ್ಯಾಂಟೀನ್ನಲ್ಲಿ 20,000 ಲೀಟರ್ನ 3 ಟ್ಯಾಂಕ್ ಇದೆ. ಈ ಟ್ಯಾಂಕಲ್ಲಿ ಮಳೆ ನೀರನ್ನು ಸಂಗ್ರಹಿಸ್ತಾರೆ. ಪ್ರತಿ ವರ್ಷ ಇದೇ ನೀರನ್ನು ಇವರು ಉಪಯೋಗ ಮಾಡೋದು.
ನಾವು ಯಾವುದು ಬಿಸಾಕಲ್ಲ, ಇಲ್ಲೇ ಮೆನ್ಯೂರ್ ಮಾಡ್ತೀವಿ ಅದು.
ಇದೆ ಅಲ್ವಾ?
ಹಾಂ, ಇದು ಲೇಯರ್ ಲೇಯರು ಸಾಯಲ್ ಹಾಕ್ಕೊಂಡು ಅದು ಮೆನ್ಯೂರ್ ಮಾಡ್ತೀವಿ, ಕಂಪೋಸ್ಟ್ ಮಾಡ್ತೀವಿ.
ಹಾಂ, ಕಾಂಪೋಸ್ಟ್. ಇದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಲ್ವಾ?
ರೈನ್ ವಾಟರ್ದು ಫುಲ್ ಇದು.
ಹಾಂ ಹಾಂ. ಸೊ ಇದರಲ್ಲಿ ಒಂದು ಸರಿ ಇದು ಎಷ್ಟು ಲೀಟ್ರ್ ಟ್ಯಾಂಕ್ ಇದೆ ಅಣ್ಣ ಇದು?
ಸರ್, ಇದು 5-5 ಸಾವಿರದ್ದು, 5-5 ಸಾವಿರದ್ದು ಎರಡಿದೆ, ಮೇಲುಗಡೆ ಒಂದೊಂದು ಸಾವಿರದ್ದು ನಾಲ್ಕಿದೆ.
ಹಾಂ ಹಾಂ,
ಬಟ್ ಇಲ್ಲಿ ನಮ್ಮದು ಸೇವ್ ಆಗುವಂಥದ್ದು 1,20,000, 1,20,000 ಲೀಟ್ರು ಮಳೆಗಾಲದಲ್ಲಿ ಸೇವ್ ಮಾಡ್ಕೋತೀವಿ ಎಲ್ಲ ಸೇರಿಸಿ.
ಲೀಟ್ರು. ಹಾಂ, ಅಂದರೆ ಓವರ್ ಅಲ್ಲಿ ಎಲ್ಲ ಸೇರಿಸಿ. ಹಾಂ ಹಾಂ.
ಬಟ್ ಮಳೆ ಸ್ಟಾರ್ಟ್ ಆಯಿತು ಅಂತಂದರೆ ಮೋಟ್ರು ಯಾವುದೂ ನಾವು ಆನೇ ಮಾಡಲ್ಲ. ನಾವು ಏನಿದ್ರು ಗಿಡಕ್ಕೆ ಹಾಕೋಕ್ಕೆ ವಾಟ್ರು ಇದ್ರ ನೀರೇ, ರೈನ್ ವಾಟ್ರೇ.
ಅದು ಅಲ್ಲದೆ ಇದೇ ನೀರಿನಲ್ಲಿ ಇವರು ಮೀನು ಕೂಡ ಸಾಕ್ತಿದ್ದಾರೆ.
ಮಕ್ಕಳಿಗೆ ಮತ್ತು ಫ್ಯಾಮಿಲಿ ಬರೋಕ್ಕೆ ಒಳ್ಳೆ ಜಾಗ ಸರ್ ಇದು.
ಫಿಶ್ ಟ್ಯಾಂಕ್ ಎಲ್ಲಿದೆ?
ನೋಡಿ ಸರ್, ಇದೂ ಫಿಶೇ ಇರೋದು, ಇದೆಲ್ಲ ಫಿಶೇನೆ.
ಓ, ಇದೆ, ಇದರಲ್ಲೆಲ್ಲ ಫಿಶ್ ಇದೆ. ಹಾಂ,
ಇದೇನು ಅಂತಂದರೆ ಇದರಲ್ಲಿ ಬರೋವಂಥ ನೀರನ್ನ ನೋಡಿ ಇದಕ್ಕೆ ಬಿಡ್ತೀವಿ.
ನೀರು ಅಲ್ಲಿ ಬಂದು ಟ್ಯಾಂಕಿಂದ, ಅಂದರೆ ರೈನ್ ವಾಟರ್ ಹಾರ್ವೆಸ್ಟಿಂಗು
ರೈನ್ ವಾಟ್ರು ಇದಕ್ಕೆ ಬರುತ್ತೆ, ರೈನ್ ವಾಟ್ರನ್ನ ಮತ್ತೆ ಇದಕ್ಕೆ ಫಿಲಪ್ ಮಾಡ್ತೀವಿ, ಅಪ್ಪಾಗುತ್ತೆ.
ಅಪ್ ಆಗುತ್ತೆ ಅದಕ್ಕೆ. ಹಾಂ,
ಅಪ್ಪಾಗಿದ್ದು ಇದ್ರಲ್ಲಿ ಮೀನಿದೆಯಲ್ಲ, ಮೀನಿದೆ, ಇದರಲ್ಲೆಲ್ಲ ಮೀನಿದ್ದಿದ್ದು ಅದು ಕಚಡ ಬಂದು ನೋಡಿ ಇದ್ರೊಳಗಡೆ ಬರುತ್ತೆ.
ಓ, ಇದ್ರಲ್ಲಿ ಮೀನಿದೆಯಾ? ಹಾಂ ಹಾಂ. ಓಹೋ, ಇದ್ರೊಳಗಡೆ ಬರುತ್ತೆ.
ಇದಕ್ಕೆ ಬರುತ್ತೆ ಸರ್ ಅದು ನೀರು.
ಹಾಂ
ಮತ್ತೆ ಅದು ಮೆನ್ಯೂರೆಲ್ಲ ಇದರಲ್ಲೇ ನಿಂತ್ಕೊತದೆ, ನೀರು ಫಿಲ್ಟ್ರಾಗಿ ಮತ್ತೆ ಅಲ್ಲಿಗೆ ಹೋಗುತ್ತೆ.
ಹಾಂ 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 ಹಾಂ, ಫಿಲ್ಟರ್ ಆಗಿ ಅಲ್ಲಿ ಹೋಗುತ್ತೆ.
ನೀರು ವೇಸ್ಟ್ ಆಗೋದು ಚಾನ್ಸೇ ಇಲ್ಲ ಇಲ್ಲಿ.
ಇಲ್ಲಿ ಬೆಳೆದಂಥ ಮೀನನ್ನ ಏನು ಮಾಡ್ತೀರಾ?
ಹೋಟ್ಲಿಗೆ ಯೂಸ್ ಮಾಡ್ತಾರೆ, ಇದೇ ಹೋಟ್ಲಿಗೆ ಯೂಸ್ ಮಾಡ್ತಾರೆ.
ಸೊ ಇದೇ ಹೋಟ್ಲ್ಗೆ ಹಂಗೆ ಯೂಸ್ ಮಾಡ್ತೀರಾ? ಸೊ ಬೆಂಗಳೂರು ಅಂತ ಜಾಗದಲ್ಲಿ ಇಲ್ಲೇ ಮೀನನ್ನ ಬೆಳೆದು ಇಲ್ಲೇ ಬರುವಂತ ಗ್ರಾಹಕರಿಗೆ ಅಡುಗೆನೂ ಮಾಡಿಕೊಡ್ತಾರೆ.
ದಪ್ಪ ಆಯಿತು, ದಪ್ಪ ಆಯಿತು.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅನಿಸಿದ್ದು, ಇಲ್ಲಿ ಬರೋ ಕಸ್ಟಮರ್ಸು ತಾವೇ ಸ್ವತಃ ಮೀನನ್ನ ಹಿಡಿದ್ರೆ ಅವರು ಆ ಮೀನನ್ನ ಕುಕ್ ಮಾಡಿ ಕೊಡ್ತಾರೆ.
ಈ ಟೇಬಲ್ ಹಾಕಿರೋದು ಏನಕ್ಕೆ ಅಂದರೆ, ಇವಾಗ ನಿಮ್ಮ ಜೊತೇಲಿ ಯಾರೋ ಒಂದು 4-5 ಜನ ಬರ್ತಾರೆ, ಈ ಟೇಬಲ್ ಮೇಲೆ ಕುಂತ್ಕೊಂಡು ಮೀನು ನೀವೇ ಹಿಡ್ಕೋಬೋದು, ಗಾಣ ಕೊಡ್ತೇವೆ.
ಹಾ ಹಾ ಓಹೋ, ಎಲ್ಲಿದೆ ಸರ್ ಅದು ಗಾಣ?
ಇಲ್ಲಿ ಮೀನಿದೆ, ಇಲ್ಲ ಗಾಣ ಇದೆ ಅಲ್ಲಿ ಆ ಕಡೆ ಇದೆ.
ಹಾಂ ಹಾಂ.
ಮೀನು ಹಿಡ್ಕೋಬೋದು, ಯಾಕೆಂದರೆ ಟೈಮ್ ಪಾಸ್ ಆಗುತ್ತೆ, ಮತ್ತು ಮೀನು ಯಾವ ಥರ ಹಿಡಿಯೋದು ಅನ್ನೋದು ಒಂಥರ ಗೊತ್ತಾಗುತ್ತೆ.
ಇಲ್ಲಿ ಕುಂತು ಆಯ್ತಾ, ಯಾವುದೋ ಕೆರೆ ಹುಡ್ಕೊಂಡು ಹೋಗ್ಬೇಕು, ಯಾವುದೋ ತುಂಬಾ ದೂರದ ಊರಿಗೆ ಹೋಗ್ಬೇಕು ಅನ್ನುವಂಥದ್ದಿಲ್ಲ. ಇದೇ ಬೆಂಗಳೂರಿನಲ್ಲಿ heart of the city Yeshwanthpur ಇಂಥಲ್ಲಿ ಬಂದು ನಾವು ಕೂತ್ಕೊಂಡು ಮೀನು ಕೂಡ ಇಲ್ಲಿ ಹಿಡಿಬೋದು. ಆಮೇಲೆ ಇನ್ನೊಂದು ಮಕ್ಕಳಿಗೆ, ಯಾಕಂತ ಹೇಳಿದ್ರೆ ಇವತ್ತೆಲ್ಲ ತುಂಬಾ ಹೈಟೆಕ್ ಅಂತ ಆಗೋಗಿದೆ. ಅದೇ ಮಕ್ಕಳು ಬಂದು ತುಂಬಾ ನಮ್ಮ ಕಲ್ಚರ್ ಏನಂತ ಹೇಳ್ತೀವಿ, ಹಳ್ಳಿಯ ಒಂದು ಕಲ್ಚರ್, ಅದೇ ಪ್ರಕಾರ ಇಲ್ಲಿ ಒಂದು ಗಾಣ ಹಾಕಿ ಹಿಡಿಯುವಂಥದ್ದು. ಮೀನೆಲ್ಲ ನೋಡಿ ಎಷ್ಟೊಂದು ಮೀನುಗಳಿದ್ದಾವೆ. ಈ ಅನುಭವ ನಿಜವಾಗ್ಲೂ ತುಂಬಾ ವಿರಳ, ಯಾರಿಗೂ ಈ ಥರದೊಂದು ಅವಕಾಶ ಜಾಸ್ತಿ ಸಿಕ್ಕಲ್ಲ. ಇಷ್ಟೆಲ್ಲಾನು ನಾವು ಸರ್ಕಸ್ ಕ್ಯಾಂಟೀನ್ನಲ್ಲಿ ಅನುಭವನ ಪಡ್ಕೋಬಹುದು.
ದಾಳಿಂಬೆ ಮತ್ತು ಮುಸಂಬಿ ಹಾಕಿದೆ,
ಓಕೆ, ಇದು ಮೂಸಂಬಿ ಗಿಡ ಹಾಕಿದ್ದೀರಾ?
ಮುಸಂಬಿ ಗಿಡ ಹಾಕಿದ್ದೀವಿ. ಇದು ಲೆಮೆನು, ಅನಾನಸ್, ಇದು ಈ ವೆರೈಟಿ ಅನಾನಸ್ ಬಂದಿದೆ ನೋಡಿ ಅಲ್ಲಿ.
ಇದು I think orange ಇದು.
ಹಾಂ, ಈಗ ಸ್ಕೂಲ್ ಮಕ್ಕಳಾಗ್ಬೋದು, ಸೀಡ್ಸ್ ಹಾಕ್ಸ್ತೀವಿ. ಇಂಥ ಸೀಡ್ಸು ಈ ಥರ ಬಂತವೆ ಅಂತ ಗಿಡ ತೋರಿಸ್ತೀವಿ ಅದನ್ನು, ಆ ಥರ ಎಲ್ಲ ಇಲ್ಲಿ ಮಾಡ್ತೀವಿ.
ಮಣ್ಣಲ್ಲಿ ಕೈ ಹಾಕಿ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳೋದು ಅದಕ್ಕೋಸ್ಕರ. ಅಣ್ಣವರ ಬಂಗಾರದ ಮನುಷ್ಯ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಮಣ್ಣಿನ ಮಹತ್ವ ಎಂಥದ್ದು ಅಂತ ಹೇಳಿ. ಅದೇ ರೀತಿಯಾದ ಒಂದು ಅನುಭವವನ್ನ ಸಿಟಿಲಿ ಬೆಳೆಯುವಂಥ ಮಕ್ಕಳಿಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಸರ್ಕಸ್ ಏನೀಗ ಕ್ಯಾಂಟೀನ್ ಅಂತಿದೆ, ಈ ಒಂದು ಸೌಲಭ್ಯನ ಒದಗಿಸ್ಕೊಟ್ಟಿದೆ. ಸೊ ಸುರೇಶ್ ಅಣ್ಣವರು ಇದ್ರ ಬಗ್ಗೆ ತುಂಬಾ ಚೆನ್ನಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಬಂದಾಗ ನೀವು ಸುರೇಶ್ ಅಣ್ಣವ್ರನ್ನ ನೀವು ಭೇಟಿ ಆದ್ರೆ ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನೂ ಸಿಗುತ್ತೆ, ಮೀನ್ ಕೂಡ ಹಿಡಿಬೋದು.
ಸೊ ನಮ್ಮ ಇನ್ಸ್ಟಾಗ್ರಾಮ್ ಪೇಜು BLR creative circus ಅಂತ, ಅಲ್ಲಿ ನಮ್ಮ ಇವೆಂಟ್ ಲಿಸ್ಟಿಂಗ್ಸ್ ಎಲ್ಲ ಹಾಕ್ತೀವಿ. ಸೊ ಅಲ್ಲಿ ನೋಡ್ಬಿಟ್ಟು ಎಲ್ಲರೂ ಸೈನ್ ಅಪ್ ಮಾಡಿಬಿಟ್ಟು ಬರ್ಬೋದು. ಅದು ಬಿಟ್ಟು ಈ ಥರ ಸೆಲೆಬ್ರೇಷನ್ಸ್ಗೇನು ಒಂದು ಜಾಗ ಇದೆ, ಒಂದು ಮ್ಯೂಸಿಯಂ ಥರ, ಒಂದು ಕಮ್ಯುನಿಟಿ ಸೆಂಟರ್ ಥರನೂ ಯೂಸ್ ಮಾಡ್ಬೋದು. ಯಾವಾಗ ಬೇಕಾದರೂ free entry, 11 o'clock to 7 PM, Tuesday to Sunday, Mondays are day off.
Bengaluru ಅಂತ ನಮ್ಮ ಹೆಮ್ಮೆಯ ಊರಲ್ಲಿ ಇದ್ಕೊಂಡು ಯಶವಂತಪುರದಲ್ಲಿ ಇರುವಂತ ನೀವು ಸರ್ಕಸ್ ಕ್ಯಾಂಟೀನ್ಗೆ ಬಂದಿಲ್ಲ ಅಂದ್ರೆ ನೀವು ಏನೋ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತಾನೆ ಅರ್ಥ. ಯಾಕಂತ ಹೇಳಿದ್ರೆ ನಾನು ಇಲ್ಲಿ ಬಂದ ಮೇಲೆ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈ ಖುಷಿ ನನಗಷ್ಟೇ ಅಲ್ಲ, ಈ ಖುಷಿ ನಿಮಗೂ ಬೇಕು ಅಂತ ಇತ್ತು ಅಂತ ಹೇಳಿದ್ರೆ ನೀವು ಇಲ್ಲಿ ಬರಬೇಕು, ಬಂದು ಈ ಜಾಗನ ಎಕ್ಸ್ಪೀರಿಯನ್ಸ್ ಮಾಡಿ ಆಮೇಲೆ ನೀವು ಹೇಳಿ ಹೇಗಿತ್ತು ಈ ಜಾಗ ಅಂತ ಹೇಳಿ.
So thank you very much, sir. Nice to meet you.
Thank you so much ಪಾ, thank you.
Circus ಕ್ಯಾಂಟೀನ್ನಲ್ಲಿ ಕಳೆದ ಸಮಯ ತುಂಬ ಚೆನ್ನಾಗಿತ್ತು. ನಿಮಗೂ ಕೂಡ ಸರ್ಕಸ್ ಕ್ಯಾಂಟೀನ್ನ ವಿಸಿಟ್ ಮಾಡಬೇಕು ಅಂತಿದ್ರೆ ನಾನು ಲೊಕೇಶನ್ನ ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಶೇರ್ ಮಾಡಿರ್ತೀನಿ. ನೀವು ಒಂದು ಸರಿ ವಿಸಿಟ್ ಮಾಡಿ. ನಿಮ್ಮ ಸಪೋರ್ಟು ನಮಗೆ ತುಂಬ ಇಂಪಾರ್ಟೆಂಟು. ಸರ್ಕಸ್ ಕ್ಯಾಂಟೀನ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಶೇಷವಾದ ವಿಡಿಯೋಗಳೊಂದಿಗೆ ನಾವು ನಿಮಗೆ ಅಪ್ಡೇಟ್ ಕೊಡ್ತೀವಿ. ಆ ಅಪ್ಡೇಟ್ಗಳಿಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.